ಆ, ನಮಸ್ತೆ, ನಾನು ಬಸವರಾಜು, ಆ, ಗ್ರೇಟರ್ ಬೆಂಗಳೂರು ಚಾಲಕ ಸಂಘಟನೆ ಕಡೆಯಿಂದ. ಆ, ಚಾಲಕ ಬಂಧುಗಳೇ, ಏನು ಇತ್ತೀಚೆಗೆ ಇತ್ತೀಚೆಗೆ ಆಟೋ ಚಾಲಕರ ಸಮಸ್ಯೆ ಒಂದು ಎರಡು ಅಂತಲ್ಲ, ನೂರೆಂಟು ಸಮಸ್ಯೆಗಳು ಪ್ರತಿನಿತ್ಯ ಬರ್ತಾ ಇರ್ತದೆ. ಇದರಲ್ಲಿ ಇತ್ತೀಚೆಗೆ ನಮ್ಗೇನಪ್ಪಾ ಅಂದ್ರೆ ಬಿಸ್ನೆಸ್ ಇಲ್ಲ ಅಂತ ಒಂದ್ ಕಡೆ ಆದ್ರೆ, ಕೆಲವೊಂದು ಅವಿವೇಕಿ ಆಟೋ ಚಾಲಕರು ಅಥವಾ ಒಂದು ವರ್ಗ ಏನಾಗಿದೆ ಅಂದ್ರೆ, ಎಲ್ಲ ಒಂದ್ ಕಡೆ ನಾಲ್ಕು ಜನ ಐದು ಜನ ಕುತ್ಕೊಂತ ಕೆಲಸ ಆಗ್ತಿದೆ. ಚಾಲಕರು ಕುತ್ಕೊಂಡಾಗ ಇವಾಗ ನನ್ಗೆ ಆಲ್ರೆಡಿ ನಾನು ಆ, ಏನು ಕೂಡ್ಲು ಗೇಟ್ ಹತ್ರ ಇದ್ದೀನಿ, ಕೂಡ್ಲು ಗೇಟ್ ಹತ್ರ ಎ ಸಿ ಎಸ್ ಲೇಔಟ್ ಇದ್ದೀನಿ, ಸಿಂಗ್ಸಂದ್ರ ಹತ್ರ ಇದ್ದೀನಿ. ನನಗೆ ಎರಡು ಮೂರು ಬುಕ್ಕಿಂಗ್ ಬಂದು ಎರಡು ಮೂರು ಬುಕ್ಕಿಂಗ್ ನಾನು ಅಕ್ಸೆಪ್ಟ್ ಮಾಡಿ ಗಾಡಿನ ಮೂವ್ ಮಾಡಬೇಕು ಅಂದಾಗ ಕ್ಯಾನ್ಸಲ್ ಆಗುತ್ತೆ. ನಾನು ಒಂದು ಬುಕ್ಕಿಂಗ್ಗಳನ್ನ ಅಕ್ಸೆಪ್ಟ್ ಮಾಡಿ ಇನ್ನೇನು ಗಾಡಿ ಮೂವ್ ಮಾಡಬೇಕು ಅಂದಾಗ ಬುಕ್ಕಿಂಗು ಕ್ಯಾನ್ಸಲ್ ಆಗುತ್ತೆ. ಇಲ್ಲ ಆ ಒಂದು ಬುಕ್ಕಿಂಗನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಯಾವುದೋ ಒಂದು ಲಾಂಗ್ ಬಾಡಿಗೆ ಇರ್ತದೆ, ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಸ್ಪಾಟ್ಗೆ ಹೋಗಿ ನಾವು ಫೋನ್ ಮಾಡಿದ ತಕ್ಷಣ ಬುಕ್ಕಿಂಗ್ ಕ್ಯಾನ್ಸಲ್ ಆಗುತ್ತೆ. ಇದನ್ನ ಎಷ್ಟೋ ಸಲ ನಾವು ನೋಡ್ತೀವಿ, ಕಸ್ಟಮರ್ಗಳು ಮಾಡಲ್ಲ. ಕಸ್ಟಮರ್ಗಳು ಬುಕ್ಕಿಂಗ್ ಮಾಡಿ ಕ್ಯಾನ್ಸಲ್ ಮಾಡುವಂಥದ್ದು ಅಥವಾ ತುಂಬಾ ಕಮ್ಮಿ. ಅವರು ಕೂಡ ಕಸ್ಟಮರ್ ಮಾಡ್ತಾರೆ, ಎರಡು ಗಾಡಿ ಮೂರು ಮೂರು ಗಾಡಿ ಬುಕ್ಕಿಂಗ್ ಮಾಡಿ ಯಾವ್ದಾರ ಒಂದು ಬಾಡಿಗೆ ಹೊಸ ಒಂದು ಗಾಡಿ ಬಂದ ತಕ್ಷಣ ಇನ್ನೆರಡು ಗಾಡಿ ಕ್ಯಾನ್ಸಲ್ ಮಾಡ್ತಾರೆ. ಅದು ಒಂದ್ ಕಡೆ ಓಕೆ. ನಮ್ಮ ಆಟೋ ಚಾಲಕರೇ, ನಮ್ಮ ಕೆಲವೊಂದು ಆಟೋ ಚಾಲಕರು, ಅದರಲ್ಲಿ ಕೆಲವೊಂದು ಯುವಕರು, ನಿಮ್ಗೆಲ್ಲ ನಾಚಿಕೆಗಳಾಗಬೇಕು, ಮಾನ ಮರ್ಯಾದೆಗಳು ಹೋಗ್ಬೇಕು ನಿಮ್ಗೆ. ಸುಮ್ಮನೆ ಕುತ್ಕೊಂಡು ಕಿಳು ಕೆಲಸ ಇಲ್ಲ ಅಂದ್ಬಿಟ್ಟು ಒಂದು ಬುಕ್ಕಿಂಗ್ ಹಾಕುವಂಥದ್ದು, ಅಲ್ಲಿ ಆಟೋ ಚಾಲಕ ಬಂದ್ರೆ ನೋಡಿ ನಗುವಂಥದ್ದು. ರೇ ನೀವು ಆಟೋ ಚಾಲಕರು ರೀ, ನೀವು ಚ- ಕೂಡ ಆಟೋ ಚಾಲಕರು, ನೀವು ಯಾವ್ದೋ ಒಂದು ಏರಿಯಾಕ್ಕೆ ಹೋಗಿರ್ತೀರಾ, ಕಾಯ್ತಾ ಇರ್ತೀರಾ, ನಿಮ್ಗೊಂದು ಬುಕ್ಕಿಂಗ್ ಬಂದಾಗ ಖುಷಿ ಆಗುತ್ತೆ, ಅಯ್ಯೋ ನಮ್ಮ ಏರಿಯಾ ಕಡೆ ಬಾಡಿಗೆ ಬಂತು ಅಂತ ಖುಷಿಯಾಗಿ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಖಾಲಿ ಬರ್ತೀರಾ. ಆ ಖಾಲಿ ಬಂದಾಗ ನಿಮ್ಗೆ ಬುಕ್ಕಿಂಗ್ ಕ್ಯಾನ್ಸಲ್ ಆದ್ರೆ ಎಷ್ಟೊಂದು ಹೊಟ್ಟೆ ಉರಿತದೆ ಹೇಳಿ. ಯಾಕ್ರಿ ಕೆಲ್ಸಗಳು ಮಾಡ್ತಾ ಇದ್ದೀರಾ? ಇತ್ತೀಚೆಗೆ ಆಟೋ ಚಾಲಕರೇ, ನಮ್ಮ ಆಟೋ ಚಾಲಕರೇ ಅಥವಾ ನಮ್ಮ ಕೆಲವೊಂದು ನಮ್ಮ ವರ್ಗನೆ ಫೇಕ್ ಬುಕ್ಕಿಂಗ್ ಹಾಕೋ ಮುಖಾಂತರ ಚಾಲಕರು ಅಲ್ಲಿ ಬಂದಾಗ ಬುಕ್ಕಿಂಗ್ ಅನ್ನ ಕ್ಯಾನ್ಸಲ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಅಪ್ಪಿ ತಪ್ಪಿ ಇಂಥ ಮನೆ ಆಳ್ ನನ್ನ ಮಕ್ಳು ಏನಾದ್ರು ನಿಮ್ ಕೈ ಸಿಕ್ಕಿದ್ರೆ, ಈ ತರ ಬುಕ್ಕಿಂಗ್ ಹಾಕುವಂತ ನಮ್ಮ ಆಟೋ ಚಾಲಕರು ನಿಮ್ ಕೈ ಸಿಕ್ಕಿದ್ರೆ ಅಲ್ಲೇ ಎಕಡ ತಕ ಹೊರ್ಬಿಟ್ಟು ಲೈವ್ ಮಾಡಿ, ಅಲ್ಲೇ ಎಕಡ ತಕ ಹೊರ್ಬಿಟ್ಟು ಲೈವ್ ಮಾಡುವಂತ ಕೆಲಸ ಮಾಡಿ. ಇನ್ನು ಆಟ ಆಡ್ತೀರಾ? ಈಗ ಕಿಳಕ್ಕೆ ಏನ್ ಕೆಲಸಗಳಿಲ್ವಾ ನಿಮ್ಗೆ? ಎರಡು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಇಂದ ಚಾಲಕರು ಬ- ಬಾಡಿಗೆಯಲ್ಲಿ ನಡೆಯಪ್ಪ, ಯಾರೋ ಒಂದು ಬಾಡಿಗೆ ಬೀಳ್ತು ಮನೆಗೆ ಅಕ್ಕಿಗೋ ಹಾಲ್ಗೋ ಆಗುತ್ತೆ ಅಂತ ಒದ್ದಕ್ಕೆ ಬರ್ತಾರೆ, ಇಲ್ಲ ಗ್ಯಾ ಆಟೋ ಗ್ಯಾಸ್ ಆಗುತ್ತೆ ಅಂತ ಬರ್ತಾರೆ. ಬಂದ ತಕ್ಷಣ ಕ್ಯಾನ್ಸಲ್ ಮಾಡ್ತೀರಾ? ಏನ್ರಿ ಇದು? ಅದಕ್ಕೆ ಇವತ್ತು ಆಟೋ ಚಾಲಕರೆಲ್ಲ ಕೆಳಗಡೆ ಹೋಯ್ತಾ ಇರೋದು ನೀವು ಇವತ್ತು. ಸೆನ್ಸ್ಗಳಿಲ್ಲ, ನಮ್ಮ ಸಮಸ್ಯೆಗಳ ಬಗ್ಗೆ ಅರಿವಿಲ್ಲ, ಮಾಡಕ್ಕೇನ್ ಕೆಲ್ಸಗಳಿಲ್ಲ ಅಂದ್ರೆ ಮನೇಲಿ ಮನೆ ಕಳೆ ಇಲ್ಲ, ಬೇರೆ ಕೆಲಸಗಳು ಮಾಡಿ. ಆಟೋ ವೃತ್ತಿಗೆ ಬರ್ತೀರಾ, ಇಲ್ಲಿ ಹೋರಾಟ ಮಾಡಿ ನಮ್ಮ ಉದ್ಯೋಗ ಉಳಿಸ್ಕೊಂಡು ಬರ್ರಿ ಅಂದ್ರೆ ಯಾವನು ಬರಲ್ಲ. ಸುಮ್ಮನೆ ಎಲ್ಲ ಒಂದ್ ಕಡೆ ನಾಲ್ಕು ಜನ ಐದು ಜನ ಕುತ್ಕೊಂಡು ಎಲ್ಲ ಯುವಕರು ಅವರು. ನಾನು ನನ್ನ ಗ್ಯಾಂಗ್ ಮಾಡಿದೆ ಅನುಮಾನ ಬತ್ ನನ್ಗೆ ಅವರೇ ಇರ್ಬೇಕು ಅಂತ. ಯಾವ್ದೋ ಫೇಕ್ ಬುಕ್ಕಿಂಗ್ ಹಾಕೋದು, ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲ್ಲ, ಕ್ಯಾನ್ಸಲ್ ಮಾಡೋದು. ರೇ ನೀವು ಆಟೋ ಚಾಲಕರು ರೇ, ನೀವು ಚಾಲಕರೇ, ನಿಮ್ಗೂ ಆಸೆ ಇರ್ತದೆ ಯಾವ್ದೋ ಒಂದು ಬುಕ್ಕಿಂಗ್ ಬಂದಿದೆ ಡ್ಯೂಟಿ ಮಾಡ್ಬೇಕು ಅಂತ. ಯಾಕ್ರಿ ಈ ಕೆಲಸ ಮಾಡ್ತೀರಾ? ಯಾಕ್ರಿ ಮನೆಯಾಳ್ ಕೆಲಸ ಮಾಡ್ತೀರಾ? ಈ ಕೆಲಸ ಮಾಡೋ ಬದಲು ಬೇರೆ ಏನಾರ ಮಾಡಿ ಹೋಗ್ಬಿಟ್ಟು ಮನೆಯಾಳ್ ನನ್ನ ಮಕ್ಳ ಒಟ್ಟು ಅನ್ನ ತಿಂತೀರಾ, ಹೇಳ್ ತಿಂತೀರಾ ನೀವು?
ಎಷ್ಟೆಷ್ಟೋ ಸಮಸ್ಯೆಗಳಿದೆ. ಆ ಸಮಸ್ಯೆಗಳ ಬಗ್ಗೆ ಮಾತಾಡ್ರ ಅಂದ್ರೆ ಆ ಕೆಲಸ ಮಾಡಲ್ಲ. ಎಲ್ಲ ಒಂದ್ ಕಡೆ ಮೂರ್ ಜನ ನಾಲ್ಕು ಜನ ಕೂತ್ಕೊಬಿಡೋದು, ಯಾವ್ದೋ ಒಂದು ಫೇಕ್ ಬುಕ್ಕಿಂಗ್ ಹಾಕೋದು ಎಲ್ಲ ಮಾಡ್ತಾ ಇದಾರೆ. ನಾನು ಇವತ್ತು ಎರಡು ಮೂರು ಬುಕ್ಕಿಂಗ್, ಒಂದು ಬುಕ್ಕಿಂಗ್ ಕ್ಯಾನ್ಸಲ್ ಆದ್ರೆ ಪರವಾಗಿಲ್ಲ, ಬುಕ್ಕಿಂಗ್ ಆಗುತ್ತೆ, ಇಮಿಡಿಯೇಟ್ಲಿ ಕ್ಯಾನ್ಸಲ್ ಆಗುತ್ತೆ. ಇಲ್ಲ ಸ್ಪಾಟ್ ಹೋದ್ರೆ ಫೋನ್ ಪಿಕ್ ಮಾಡಲ್ಲ, ಕ್ಯಾನ್ಸಲ್ ಆಗುತ್ತೆ. ಇದೆಲ್ಲ ಕಸ್ಟಮರ್ಗಳೇ ಮಾಡಲ್ಲ, ಪ್ರಯಾಣಿಕರೇ ಮಾಡಲ್ಲ. ನಮ್ಮ ಕೆಲವೊಂದು ಆಟೋ ಚಾಲಕ ನಮ್ಮ ಕೆಲವೊಂದು ಆಟೋ ಚಾಲಕ ವರ್ಗನೂ ಕೂಡ ಇವತ್ತು ಈಗ ಒಂದು ದಂಧೆಗೆ ಈ ಒಂದು ಕೆಲಸ ಕೇಳ್ಕೊಬಿಟ್ರೆ ನಾವ್ ಯಾರನ್ನ ಬೈಬೇಕು? ನಮ್ಮ ವರ್ಗನ ನಾವೇ ದೂಷಣೆ ಮಾಡ್ಕೋಬೇಕಂಗಾರೆ ನಿಮ್ಗೆಲ್ಲ ನಾಚಿಕೆಗಳಾಗಬೇಕು, ನಿಮ್ಗೆಲ್ಲ ಒಂದು ಮಾನ ಮರ್ಯಾದೆಗಳು ಬರ್ಬೇಕು. ಯಾವ ಚಾಲಕ ಬುದ್ಧಿವಂತ ಆಗಲ್ಲ, ಚಾಲಕ ಜ್ಞಾನ ಬರಲ್ಲ. ಈ ಕೆಲಸ ಮಾಡೋ ಬದಲು ಒಂದು ಹೋರಾಟ ಮಾಡ್ರಿ, ಸೋಷಿಯಲ್ ಮೀಡಿಯಾದಲ್ಲಿ ಚಾಲಕರ ಸಮಸ್ಯೆ ಹೇಳ್ರಿ. ಕುತ್ಕೊಂಡ್ ಮಾಡೋ ಕೆಲಸ ಇಲ್ಲ ಅಂದ್ರೆ ಅದ್ರಲ್ಲಿ ಜಾಸ್ತಿ ಈ ಕೆಲಸ ಮಾಡ್ತಾರುವಂತದ್ದು ಯುವಕರೇ. ತುಂಬಾ ಯುವಕರುಗಳೇ ಈ ಕೆಲಸ ಮಾಡ್ತಾ ಇದೀರಾ. ಫೇಕ್ ಬುಕಿಂಗ್ ಆಗ್ಬಿಟ್ಟು ಕ್ಯಾನ್ಸಲ್ ಮಾಡುವಂತ ಕೆಲಸನ ಯುವಕರುಗಳೇ ಮಾಡ್ತಾ ಇದೀರಾ. ಏನ್ ಖುಷಿ ಸಿಗುತ್ತಾ ನಿಮ್ಗೆ? ಮಜಾ ಸಿಗುತ್ತಾ? ಆ ಚಾಲಕ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಸಿ ಎನ್ ಜಿ ಖಾಲಿ ಮಾಡ್ಕೊ ಬರ್ತಾನೆ. ನಿಮ್ಗೆಲ್ಲ ನಾಚಿಕೆಗಳಾಗಬೇಕು ಕೆಲವೊಂದು ಚಾಲಕರಿಗೆ. ಈ ಕೆಲಸ ಏನು ಫೇಕ್ ಬುಕ್ಕಿಂಗ್ ಹಾಕಿ ಆಟೋ ಚಾಲಕ ಬಂದ್ಮೇಲೆ ಕ್ಯಾನ್ಸಲ್ ಮಾಡ್ತಾ ಇದೀರಲ್ಲ, ನಿಮ್ಗೆಲ್ಲ ನಾಚಿಕೆಗಳಾಗಬೇಕು. ದಯವಿಟ್ಟು ದಯವಿಟ್ಟು ಇಂಥ ಕೆಲಸಗಳನ್ನ ಇನ್ನರ ಬಿಡಿ. ಅಥವಾ ಯಾವ್ದಾರ ಆಟೋ ಚಾಲಕನಿಗೆ ಈ ತರ ಫೇಕ್ ಬುಕ್ಕಿಂಗ್ ಹಾಕುವಂತ ಆಟೋ ಯಾರ ಅಂತ ಆಟೋ ಚಾಲಕರು ಸಿಕ್ಕುದ್ರೆ ಅಲ್ಲೇ ಮೆಟ್ತಕ ಹೊಡೆದ್ಬಿಟ್ಟು ಲೈವ್ ಮಾಡ್ರಿ. ಇನ್ನು ಆಟೋಗಳು ಆಡ್ತಾರೆ ನಮ್ಮ ಚಾಲಕರು. ನೋಡಿ ಚಾಲಕರೇ, ಇದು ನನ್ಗಾದಂತ ಅನುಭವ. ತುಂಬಾ ಜನ ಚಾಲಕರು ಹೇಳ್ತಿರ್ತೀವಿ, ನನಗೆ ಅನುಭವ ಆಯ್ತು. ಎರಡು ಮೂರು ಬುಕ್ಕಿಂಗ್ ಹೋದ್ರೆ ಇಲ್ಲ ಕ್ಯಾನ್ಸಲ್ ಆಗುತ್ತೆ, ಇಲ್ಲ ಸ್ಪಾಟ್ಗೆ ಹೋದ್ರೆ ಫೋನ್ ಪಿಕ್ ಮಾಡಲ್ಲ, ಕ್ಯಾನ್ಸಲ್ ಆಗುತ್ತೆ. ಅಲ್ಲೊಂದು ಗುಂಪಿತ್ತು, ಆ ಗುಂಪು ನೋಡ್ಲಾಗಿ ನನ್ಗೆ ಅನುಮಾನ ಬಂದದ್ದು, ಮೋಸ್ಟ್ಲಿ ನಮ್ಮ ನಮ್ಮ ಚಾಲಕರೇ ಮಾಡ್ತಾ ಇರ್ಬೇಕು ಈ ಕೆಲಸನ ಅಂತ. ದಯವಿಟ್ಟು ಚಾಲಕರೇ, ನಿಮ್ಮ ಸಮಸ್ಯೆಗಳು ನೂರೆಂಟಿದೆ. ನಮ್ಮ ಆಟೋ ಅನ್ನುವಂಥದ್ದು ಅವನತಿ ಆಗ್ತಿದೆ, ಬಿಸ್ನೆಸ್ ಇಲ್ಲ, ಉಳ್ಸೋ ಕಡೆ ಗಮನ ಕೊಡಿ. ಯಾವುದೋ ಒಂದು ಬ್ಯಾಡವಾದ ಕೆಲಸಗಳನ್ನ ದಯವಿಟ್ಟು ಬಿಡಿ. ಯಾಕೆಂದ್ರೆ ಎಲ್ಲಾ ವರ್ಗದಲ್ಲೂ ಕೂಡ ತಮಾಷೆ ಮಾಡೋಕೆ ಬೇರೆ ಬೇರೆ ಕೆಲಸಗಳು ಇರ್ತವೆ, ಅದಕ್ಕೆ ಚಾಲಕನೇ ಬೇಕಾಗಿಲ್ಲ. ನಮ್ಮ ಚಾಲಕರು ನಾವೇ ಗೌರವ ಕೊಟ್ಟಿಲ್ಲ ಅಂದ್ರೆ ಇನ್ಯಾ ನನ್ನ ಮಗ ಗೌರವ ಕೊಡ್ತಾನೆ? ನಮ್ಮ ಚಾಲಕರು ನಾವೇ ಗೌರವ ಕೊಟ್ಟಿಲ್ಲ, ನಮ್ಮ ವೃತ್ತಿ ನಾವೇ ಗೌರವ ಕೊಟ್ಟಿಲ್ಲ ಅಂದ್ರೆ ಇನ್ಯಾರಿಗೆ ಗೌರವ ಕೊಡ್ತಾರೆ? ನೋಡಿ, ನಮ್ಮ ಯಾರೋ ವಿದ್ಯಾಗೌಡರು, ವಿದ್ಯುತ್ ಗೌಡರು ಕೂಡ ಹಾಕ್ತಾ ಇದಾರೆ, ಅವ್ರಿಗೂ ತುಂಬಾ ಸಲ ಆಗಿದೆಯಂತೆ. ಯಾಕು ನೋಡಿ ಚಾಲಕರೇ, ಎಲ್ಲರಿಗೂ ಜೀವನ ಇದೆ, ಎಲ್ಲರಿಗೂ ಆಸೆ ಇದೆ, ಎಲ್ಲರೂ ದುಡಿಬೇಕು ಅಂತ ಬರ್ಬೋದು, ಕಳ್ತನ ಮಾಡ್ಬೇಕು ಅಂತಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಯಾರು ಈ ಒಂದು ಫೇಕ್ ಬುಕ್ಕಿಂಗ್ ಹಾಕ್ಬಿಟ್ಟು ಆಟೋ ಚಾಲಕರು ಬಂದು ಕ್ಯಾನ್ಸಲ್ ಮಾಡ ಬಂದ್ಮೇಲೆ ಕ್ಯಾನ್ಸಲ್ ಮಾಡ್ತಾ ಇದೀರೋ, ನೀವು ಕರೆಕ್ಟಾಗಿ ನೀವು ನಿಮ್ಮ ಅಪ್ಪಂಗೆ ಹುಟ್ಟಿಲ್ಲ ಅನ್ಕೋತೀನಿ ನಾನು. ಈ ಬಾಯ್ಲಿ ತರ ಪದ ಬರ್ತದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ನಮ್ಮ ಸಮಸ್ಯೆಗಳು ಚಾಲಕ ವೃತ್ತಿ ಬಂದಿವು ಅವನತಿಗೆ ಹೋಗ್ತಿದೆ, ಬಿಸ್ನೆಸ್ಗಳಾಗ್ತಾ ಇಲ್ಲ. ಬೆಳಗ್ಗೆ ಎದ್ರೆ ನೂರು ರೂಪಾಯಿ ಮಾಡೋಕ್ಕಾಗೋದು ಮಾಡೋದು ಹೆಂಗಪ್ಪ? ಮಕ್ಳಿಗೆ ಒಂದ್ ತಿಂಡಿ ಮನೆಗೆ ಹೋಗ್ಬೇಕಾದ್ರೆ ಒಂದ್ ತಿಂಡಿ ತಗೋಕಾಯ್ತಲ್ಲ. ಎಷ್ಟೋ ಜನ ಪಾಪ ಆಟೋ ಚಾಲಕರು ಮಕ್ಳು ಮನಿ ಕಂದ್ಮೇಲೆ ಮನೆಗೆ ಹೋಯ್ತವ್ರೆ, ಯಾಕೆಂದ್ರೆ ಮಕ್ಳು ಎಲ್ಲಿ ಏನು ಕೇಳ್ಬಿಡ್ತಾವ ಒಂದ್ ಬೈಕೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮ ಉದ್ಯೋಗ ಇವತ್ತು ತುಂಬಾ ಕಷ್ಟ ಆಗ್ತಿದೆ. ಬರೀ ಬೈಕ್ ಟ್ಯಾಕ್ಸಿ ಒಂದೇ ಅಲ್ಲ, ಬರೀ ಕೇವಲ ಬೈಕ್ ಟ್ಯಾಕ್ಸಿಗಳೆಲ್ಲ ಇವತ್ತು ಫ್ಲೀಟ್ ಗಾಡಿಗಳು ಹತ್ತು ರೂಪಾಯಿ ಕಿಲೋಮೀಟರ್ ಹೊಡಿತಾ ಇದಾರೆ. ಎಲ್ಲ ಹೊರಗಡೆ ಬಂದು ನಿನ್ನೆ ಒಂದು ವಿಡಿಯೋ ನೋಡಿದೆ, ಗಾಡಿಲೇ ಕುಡ್ಕೊಂಡು ಎಣ್ಣೆ ಬಾಟ್ಲು ಮುಂದೆ ಇಕ್ಕಂದು ಎಲ್ಲ ಇಕ್ಕಂದು ಡ್ರಿಂಕ್ಸ್ ಮಾಡ್ಕೊಂಡು ಊಬರ್ ಗಾಡಿ ಓಡ್ತಾ ಇದ್ದಾನೆ. ಅವೆಲ್ಲ ಫ್ಲೀಟ್ ಹೊರಗಡೆ ಬಂದಂತ ಚಾಲಕರು, ಅವರಿಗೆ ಚಾಲಕ ವೃತ್ತಿ ಬಗ್ಗೆ ಗೌರವ ಇಲ್ಲ. ಇವತ್ತು ಆಟೋ ಚಾಲಕ ವೃತ್ತಿ ಅನ್ನುವಂಥದ್ದು ತೀರಾ ಅವನ.